ನಮಸ್ಕಾರ ಗೆಳೆಯರೆ, ಭಾರತ ಇತಿಹಾಸದ ಆ ಎರಡು ಪ್ರಮುಖ ಯುದ್ಧಗಳು ಇಡೀ ಭಾರತ ದೇಶದ ಇತಿಹಾಸದ ಚಿತ್ರಣವನ್ನು ಬದಲಿಸುತ್ತವೆ. ಆ ಎರಡು ಯುದ್ಧಗಳು ಭಾರತ ದೇಶದಲ್ಲಿ ಬ್ರಿಟಿಷರು ಎರಡ್ನೂರು ವರ್ಷಗಳ ಕಾಲ ಆಳುವಂತೆ ದಾರಿಯನ್ನ ಮಾಡಿಕೊಡುತ್ತವೆ. ಆ ಎರಡು ಪ್ರಮುಖ ಯುದ್ಧಗಳಲ್ಲಿ ಮೊದಲನೇದೇ ಪ್ಲಾಸಿ ಕದನ. ಹದಿನೇಳುನೂರ ಐವತ್ತೇಳರಲ್ಲಿ ಬೆಂಗಾಲ ರಾಜ್ಯವು ಭಾರತ ದೇಶದ ಅತ್ಯಂತ ಶ್ರೀಮಂತ ರಾಜ್ಯವಾಗಿರುತ್ತದೆ. ಆ ಒಂದು ರಾಜ್ಯವನ್ನ ಅಂದಿನ ನವಾಬ ಸಿರಾಜುದ್ದೌಲನು ಆಳುತ್ತಿರುತ್ತಾನೆ. ಸಿರಾಜುದ್ದೌಲನ ಅನುಮತಿಯನ್ನು ಪಡೆದಂತಹ ಬ್ರಿಟಿಷರು ಬೆಂಗಾಲದಲ್ಲಿ ತಮ್ಮ ವ್ಯಾಪಾರವನ್ನ ಆರಂಭಿಸುತ್ತಾರೆ. ಕೆಲವು ದಿನಗಳ ನಂತರ ತಮ್ಮ ವ್ಯಾಪಾರಕ್ಕಾಗಿ ಒಂದು ವ್ಯಾಪಾರ ಕೇಂದ್ರವನ್ನು ಸ್ಥಾಪಿಸುತ್ತೇವೆ ಎಂಬ ನೆಪದಲ್ಲಿ ಅಲ್ಲಿ ಒಂದು ಕೋಟೆಯನ್ನು ನಿರ್ಮಿಸಲು ಮುಂದಾಗುತ್ತಾರೆ. ತನ್ನ ಅನುಮತಿ ಇಲ್ಲದೆ ಕೋಟೆಯನ್ನು ನಿರ್ಮಿಸುವಂತಹ ಬ್ರಿಟಿಷರ ಮೇಲೆ ಸಿರಾಜುದ್ದೌಲನು ದಾಳಿಯನ್ನ ಮಾಡಿ ಆ ಕೋಟೆಯನ್ನು ವಶಪಡಿಸಿಕೊಳ್ಳುತ್ತಾನೆ. ಅಲ್ಲಿ ಬಂಧಿಸಿದಂತಹ ಬ್ರಿಟಿಷರನ್ನು ತಂದು ತನ್ನ ಒಂದು ಸಣ್ಣ ಕೋಣೆಯಲ್ಲಿ ಹಾಕಿ ಅವರನ್ನ ಒಂದು ಶಿಕ್ಷೆಗೆ ಒಳಪಡಿಸುತ್ತಾನೆ. ಆ ಒಂದು ಸಣ್ಣ ಕೋಣೆಯಲ್ಲಿ ನೂರ ಐವತ್ತು ಮಂದಿ ಬ್ರಿಟಿಷರನ್ನ ಹಾಕಿ ಉಸಿರುಗಟ್ಟಿ ನೂರ ಇಪ್ಪತ್ತು ಮಂದಿ ಸಾಯಿ ಬ್ರಿಟಿಷರನ್ನ ಸಾಯಿಸುತ್ತಾನೆ. ಕೇವಲ ಇಪ್ಪತ್ತು ಮಂದಿ ಉಳಿಯುತ್ತಾರೆ. ಈ ಒಂದು ಘಟನೆಯು ಇತಿಹಾಸದಲ್ಲಿ ಬ್ಲ್ಯಾಕ್ ಹೋಲ್ ಟ್ರಾಜಿಡಿ ಎಂಬ ಒಂದು ಹೆಸರಿನಿಂದ ಕರೆಯಲ್ಪಡುತ್ತದೆ. ಇದರಿಂದ ಕೆರಳಿದಂತಹ ಬ್ರಿಟಿಷ್ ಅಧಿಕಾರಿ ರಾಬರ್ಟ್ ಕ್ಲೈವ್ ಬೆಂಗಾಲದ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಯುದ್ಧವನ್ನು ಸಾರುವುದಕ್ಕಿಂತ ಮೊದಲು ಸಿರಾಜುದ್ದೌಲನ ಸೇನಾಧಿಕಾರಿಯಾಗಿರುವಂತಹ ಮೀರ್ ಜಾಫರನ ಜೊತೆಗೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾನೆ. ಈ ಒಂದು ಯುದ್ಧದಲ್ಲಿ ಮೀರ್ ಜಾಫರನು ಸಿರಾಜುದ್ದೌಲನ ಪರವಾಗಿ ಅಲ್ಲದೆ ಬ್ರಿಟಿಷರ ಪರವಾಗಿ ಯುದ್ಧವನ್ನು ಮಾಡಿದರೆ ಯುದ್ಧವನ್ನು ಗೆದ್ದ ನಂತರ ಮೀರ್ ಜಾಫರನ್ನ ಬೆಂಗಾಲದ ನವಾಬನಾಗಿ ಮಾಡುತ್ತೇವೆ ಎಂಬ ಒಂದು ಒಪ್ಪಂದವನ್ನು ರಾಬರ್ಟ್ ಕ್ಲೈವ್ ಮಾಡಿಕೊಳ್ಳುತ್ತಾನೆ. ಇದರಂತೆಯೇ ಯುದ್ಧದಲ್ಲಿ ಮೀರ್ ಜಾಫರನು ಸಿರಾಜುದ್ದೌಲನಿಗೆ ಮೋಸವನ್ನು ಮಾಡುತ್ತಾನೆ. ಈ ಒಂದು ಯುದ್ಧದಲ್ಲಿ ಬ್ರಿಟಿಷರು ಗೆಲುವನ್ನು ಸಾಧಿಸಿದ ನಂತರ ಮೀರ್ ಜಾಫರನ್ನ ಬಂಗಾಲದ ನವಾಬನಾಗಿ ಘೋಷಿಸುತ್ತಾರೆ. ಪ್ಲಾಸಿ ಯುದ್ಧದ ನಂತರ ಬಂಗಾಲದ ನವಾಬನಾದಂತಹ ಮೀರ್ ಜಾಫರನು ಆರಂಭದ ದಿನಗಳಲ್ಲಿ ಬ್ರಿಟಿಷರ ಮಾತಿನಂತೆ ತನ್ನ ಆಡಳಿತವನ್ನು ನಡೆಸಿಕೊಂಡು ಹೋಗುತ್ತಿರುತ್ತಾನೆ. ಆದರೆ ಕೆಲವು ದಿನಗಳ ನಂತರ ಬ್ರಿಟಿಷರ ಒಂದು ಹಸ್ತಕ್ಷೇಪ ಇಲ್ಲದೆ ತನ್ನ ಸ್ವಂತ ಆಡಳಿತವನ್ನು ನಡೆಸಲು ಮುಂದಾದಂತಹ ಮೀರ್ ಜಾಫರನ್ನ ಬ್ರಿಟಿಷರು ತೆಗೆದು ಮೀರ್ ಖಾಸಿಮನನ್ನ ಬಂಗಾಲದ ನವಾಬನಾಗಿ ಘೋಷಿಸುತ್ತಾರೆ. ದಕ್ಷ ಆಡಳಿತಗಾರರಂತಹ ಮೀರ್ ಖಾಸಿಮನು ಬ್ರಿಟಿಷರ ಹಸ್ತಕ್ಷೇಪ ಇಲ್ಲದೆ ಸ್ವತಂತ್ರ ಆಡಳಿತವನ್ನು ನಡೆಸಲು ಮುಂದಾಗುತ್ತಾನೆ. ಇದರಿಂದ ಕೆರಳಿದಂತಹ ಬ್ರಿಟಿಷ್ ಅಧಿಕಾರಿಗಳು ಅವನ ಮೇಲೆ ಯುದ್ಧವನ್ನು ಸಾರುತ್ತಾರೆ. ಈ ಒಂದು ಯುದ್ಧದಲ್ಲಿ ತನಗೆ ಸಹಾಯ ಮಾಡುವಂತೆ ಅಂದಿನ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಮನನ್ನು ಮೀರ್ ಖಾಸಿಮನು ಕೇಳಿಕೊಳ್ಳುತ್ತಾನೆ. ಇದರ ಜೊತೆಯಲ್ಲಿ ಅವಾದಿನ ನವಾಬಾಗಿರುವಂತಹ ಶೂಜಾ ಉದ್ದೌಲ ಕೂಡ ಮೀರ್ ಖಾಸಿಮನು ಕೇಳಿಕೊಳ್ಳುತ್ತಾನೆ. ಈ ಒಂದು ಯುದ್ಧದಲ್ಲಿ ರಾಬರ್ಟ್ ಕ್ಲೈವ್ನ ಸೈನ್ಯವು ಈ ಮೂವರ ಸೈನ್ಯವನ್ನು ಸೋಲಿಸಿ ವಿಜಯವನ್ನು ಸಾಧಿಸಿಕೊಳ್ಳುತ್ತದೆ. ಈ ಒಂದು ಯುದ್ಧವು ಹದಿನೇಳುನೂರ ಅರವತ್ತೈದರಲ್ಲಿ ಅಲಹಾಬಾದ್ ಒಪ್ಪಂದದ ಮೂಲಕ ಅಂತ್ಯಗೊಳ್ಳುತ್ತದೆ. ಇದರಿಂದ ಬ್ರಿಟಿಷರು ಮೊಘಲ್ ಚಕ್ರವರ್ತಿಯನ್ನು ಸೋಲಿಸುತ್ತಾರೆ. ಎರಡನೇ ಶಾ ಆಲಮನ್ನ ಸೋಲಿಸಿ ಇಡೀ ಭಾರತದ ಆಧಿಪತ್ಯವನ್ನು ತಮ್ಮ ಕೈಗೆ ತೆಗೆದುಕೊಳ್ಳುತ್ತಾರೆ. ಪ್ಲಾಸಿ ಮತ್ತು ಬಕ್ಸರ್ ಯುದ್ಧಗಳಲ್ಲಿ ವಿಜಯವನ್ನು ಸಾಧಿಸಿದಂತಹ ಬ್ರಿಟಿಷರು ತಾವು ಭಾರತವನ್ನು ಆಳಬಹುದು ಎಂಬ ಆತ್ಮವಿಶ್ವಾಸದೊಂದಿಗೆ ಎರಡು ನೂರು ವರ್ಷಗಳ ಕಾಲವರೆಗೆ ತಮ್ಮ ಆಧಿಪತ್ಯವನ್ನು ಭಾರತದಲ್ಲಿ ಸ್ಥಾಪಿಸಿದರು. ಇದು ದಿ ಆಜಾದಿ ಫೈಲ್ಸ್ ನ ಮೊದಲನೇ ಚಾಪ್ಟರ್. ಮುಂದಿನ ಒಂದು ವಿಡಿಯೋದಲ್ಲಿ ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮವನ್ನು ತಿಳಿಯೋಣ. ಅಲ್ಲಿಯವರೆಗೆ ತಮ್ಮೆಲ್ಲರಲ್ಲಿ ವಿದಾಯವನ್ನು ಕೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.